jeeth media network ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮುಖವಾಡ ಇಲ್ಲದೆ ವರಮಹಾಲಕ್ಷ್ಮೀ ಪೂಜೆ ಮಾಡಬಹುದೇ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನೀವು ವರಮಹಾಲಕ್ಷ್ಮಿ ವ್ರತಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದೀರಾ. ಎಲ್ಲ ಸಿದ್ಧತೆಗಳು ನಡೆಯುತ್ತಿದ್ರೂ ಕೆಲವು ಜನರಿಗೆ ಒಂದಷ್ಟು ಸಂಶಯಗಳು ಇದ್ದೇ ಇರುತ್ತೆ. ಸೀರೆ ಯಾವ ರೀತಿ ಉಡಿಸಬೇಕು, ಎರಡು ಕಳಶ ಸ್ಥಾಪನೆ ಮಾಡಬಹುದೇ, ಹಳೆಯ ಮುಖವಾಡವನ್ನು ಇಡಬಹುದೇ, ಮುಖವಾಡ ಇಲ್ಲದೆ ವರಮಹಾಲಕ್ಷ್ಮೀ ಪೂಜೆ ಮಾಡಬಹುದೇ, ಹೀಗೆ ಹಲವಾರು ರೀತಿಯ ಸಂಶಯ ಇರುತ್ತೆ. ನಿಮ್ಮ ಸಂಶಯವನ್ನು ನಿವಾರಣೆ ಮಾಡಲು ಉತ್ತರದೊಂದಿಗೆ ನಾವಿಲ್ಲಿಗೆ ಬಂದಿದ್ದೇವೆ. ಮುಖವಾಡ ಇಲ್ಲದೆ ವರಮಹಾಲಕ್ಷ್ಮೀ ಪೂಜೆ ಮಾಡಬಹುದೇ ಇಲ್ಲವೇ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಲಿದ್ದು, ಅದಕ್ಕಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡುವವರು ಹೆಚ್ಚಾಗಿ ದೇವಿಯ ಮುಖವಾಡವನ್ನು ಇಟ್ಟು ಪೂಜೆ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಜನರಿಗೆ ಬರುವ ಸಂಶಯ ಏನಂದ್ರೆ, ಮುಖವಾಡ ಹಳೆಯದ್ದಾಗಿದೆ, ಅದನ್ನ ಇಟ್ಕೊಂಡು ಪೂಜೆ ಮಾಡಬಹುದೇ, ಮುಖವಾಡ ಹಳೆಯದನ್ನ ಕೊಟ್ಟು ಹೊಸ ಮುಖವಾಡ ಖರೀದಿಸಬಹುದೇ ಎಂದು. ಇದಲ್ಲದೆ ಹೊಸ ಮುಖವಾಡ ಖರೀದಿಸುವಾಗ ಯಾವೆಲ್ಲ ವಿಷಯಗಳನ್ನ ನೆನಪಿನಲ್ಲಿ ಇಟ್ಕೋಬೇಕು, ಜೊತೆಗೆ ಹಳೆಯ ಮುಖವಾಡ ಕೊಟ್ಟು ಹೊಸ ಮುಖವಾಡ ಖರೀದಿಸಬಹುದಾ, ಅಥವಾ ಹೊಸ ಮುಖವಾಡ ಖರೀದಿ ಮಾಡುವಾಗ ಹಳೆಯ ಮುಖವಾಡವನ್ನ ಹಾಗೆ ಇಟ್ಕೊಳ್ಬಹುದಾ, ಅಥವಾ ಅದನ್ನ ಏನು ಮಾಡಬಹುದು, ಇನ್ನು ಮುಖವಾಡ ಖರೀದಿ ಮಾಡುವಾಗ ಅದನ್ನ ಯಾವ ರೀತಿ ಖರೀದಿ ಮಾಡುವುದು ಉತ್ತಮ, ಹೀಗೆ ಹಲವಾರು ಗೊಂದಲಗಳಿರುತ್ತವೆ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಗೊಂದಲಗಳಿಗೆ, ಸಂಶಯಗಳಿಗೆ ಉತ್ತರ ನೀಡುತ್ತೇನೆ. ಮೊದಲನೇದಾಗಿ ನೀವು ತಿಳ್ಕೋಬೇಕಾದ ಒಂದು ಅಂಶ ಅಂದರೆ, ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡುವುದಾದರೆ ಅದಕ್ಕೆ ಮುಖವಾಡ ಇರಲೇಬೇಕು ಅಂತ ಏನೂ ಇಲ್ಲ. ನೀವು ವರಮಹಾಲಕ್ಷ್ಮಿ ಮುಖವಾಡ ಇಲ್ಲದೇನೆ ಪೂಜೆ ಮಾಡಬಹುದು. ವರಮಹಾಲಕ್ಷ್ಮಿ ದೇವಿಯ ಫೋಟೋವನ್ನು ಇಟ್ಕೊಂಡಾದರೂ ಸರಿ, ಅಥವಾ ಕಳಶಕ್ಕೆ ತೆಂಗಿನಕಾಯಿ ಇಟ್ಕೊಂಡಾದರೂ ಸರಿ, ಆ ತೆಂಗಿನಕಾಯಿಗೆ ಕಣ್ಣು, ಮೂಗು, ತುಟಿಗಳನ್ನು ಮಾಡಿ ಸಹ ನೀವು ಪೂಜೆ ಮಾಡಬಹುದು. ಮುಖವಾಡ ಇರಲೇಬೇಕು ಎನ್ನುವ ಅಗತ್ಯ ಇಲ್ಲ. ನೀವು ವರಮಹಾಲಕ್ಷ್ಮಿಗೆ ಮುಖವಾಡ ಇಡಲೇಬೇಕು ಅಂತ ಅನ್ಕೊಂಡ್ರೆ ಮಣ್ಣಿನ ಮುಖವಾಡಗಳನ್ನು ಬಳಕೆ ಮಾಡಬಹುದು. ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ವರಮಹಾಲಕ್ಷ್ಮಿಯ ಮಣ್ಣಿನ ಮುಖವಾಡಗಳು ಸಿಗುತ್ತೆ. ಇನ್ನು ನಿಮಗೆ ಅನುಕೂಲ ಇದ್ರೆ ಬೆಳ್ಳಿಯ ಮುಖವಾಡಗಳನ್ನು ಸಹ ನೀವು ಬಳಕೆ ಮಾಡಬಹುದು. ಈಗಾಗಲೇ ನಿಮ್ಮ ಬಳಿ ಇರುವ ಬೆಳ್ಳಿ ಮುಖವಾಡ ಹಳೆಯದಾಗಿದ್ರೆ ಅದನ್ನು ನೀವು ಅಂಗಡಿಗೆ ಕೊಟ್ಟು ಹೊಸದಾದ ಮುಖವಾಡವನ್ನ ಖರೀದಿ ಕೂಡ ಮಾಡಬಹುದು. ಇನ್ನು ಮಣ್ಣಿನ ಮುಖವಾಡ ಹಳೆಯದಾಗಿದ್ರೆ ಅದನ್ನ ಶುದ್ಧವಾದ ಹರಿಯುವ ನೀರಿನಲ್ಲಿ ಹರಿಬಿಡಿ.
ಯಾವುದೇ ಗಲೀಜಾದ ಜಾಗದಲ್ಲಿ ಬಿಸಾಕಬೇಡಿ. ಇದರಿಂದ ಕೆಟ್ಟದಾಗುತ್ತದೆ, ಮತ್ತೆ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಹಾಗಾಗಿ ಇದನ್ನ ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಹೆಚ್ಚಿನ ಜನರಿಗೆ ಲಕ್ಷ್ಮಿ ಮುಖವಾಡವನ್ನ ಖರೀದಿಸುವ ಬಗ್ಗೆ ಹಲವು ಸಂಶಯಗಳಿರುತ್ತವೆ. ಅಂದ್ರೆ ಯಾವ ದಿನ ಲಕ್ಷ್ಮಿ ಮುಖವಾಡವನ್ನ ಖರೀದಿಸಲು ಶುಭ ಸಮಯವಾಗಿದೆ ಹಾಗೂ ಲಕ್ಷ್ಮಿ ಮುಖವಾಡವನ್ನ ಖರೀದಿಸುವಾಗ ಯಾವೆಲ್ಲ ವಿಷಯಗಳನ್ನ ಗಮನದಲ್ಲಿರಿಸಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಉಂಟಾಗುವುದು ಸಾಮಾನ್ಯ. ನಿಮ್ಮ ಗೊಂದಲಕ್ಕೆ ಇಲ್ಲಿದೆ ಉತ್ತರ. ನೀವು ಹೊಸದಾಗಿ ಮುಖವಾಡವನ್ನ ಖರೀದಿಸುವುದಾದ್ರೆ ಶುಕ್ರವಾರ ದಿನ ಖರೀದಿ ಮಾಡಿ. ಯಾಕೆಂದ್ರೆ ಶುಕ್ರವಾರ ದಿನ ಲಕ್ಷ್ಮಿ ದಿನವಾಗಿರೋದ್ರಿಂದ ಈ ದಿನ ನೀವು ಲಕ್ಷ್ಮಿ ಮುಖವಾಡವನ್ನ ಖರೀದಿಸೋದ್ರಿಂದ ಎಲ್ಲವೂ ಶುಭವಾಗತ್ತೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತದೆ. ಇನ್ನು ನೀವು ಖರೀದಿಸುವ ಮುಖವಾಡ ಮಣ್ಣಿದ್ದಾಗಿರಲಿ ಅಥವಾ ಬೆಳ್ಳಿಯದ್ದೇ ಆಗಿರಲಿ, ಅದನ್ನು ಖರೀದಿಸುವ ಸಮಯದಲ್ಲಿ ಆ ಮುಖವಾಡದಲ್ಲಿ ಪ್ರತಿಯೊಂದು ಅಂಶಗಳು ಸರಿಯಾಗಿದೆಯೇ ಎಂದು ಗಮನಿಸಿ. ಎಲ್ಲೋ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದೆಯೇ ಅನ್ನೋದನ್ನು ಗಮನಿಸಿ. ಯಾಕೆಂದ್ರೆ ಲಕ್ಷ್ಮೀ ದೇವಿಯ ಪೂಜೆ ಮಾಡುವಾಗ ಯಾವುದೇ ಮುರಿದ ಅಥವಾ ಡ್ಯಾಮೇಜ್ ಆಗಿರುವ ವಸ್ತುಗಳನ್ನು ಬಳಕೆ ಮಾಡುವುದು ಸರಿಯಲ್ಲ. ಹಾಗಾಗಿ ಮುಖವನ್ನು ಸರಿಯಾಗಿ ಗಮನಿಸಿ. ಎಲ್ಲಾದರೂ ಡ್ಯಾಮೇಜ್ ಆಗಿದ್ರೆ ಅಥವಾ ಯಾವುದೇ ಫೀಚರ್ಗಳು ಸರಿಯಾಗಿ ಇರದೇ ಇದ್ರೆ ಅದನ್ನು ಬದಲಾಯಿಸಿ ಬೇರೆ ಮುಖವಾಡವನ್ನು ಖರೀದಿಸಿ ತನ್ನಿ. ಇನ್ನು ದೇವಿಗೆ ಅಲಂಕಾರವನ್ನು ಮಾಡುವಾಗ ನೀವು ನಿಮ್ಮ ಅಲಂಕಾರಕ್ಕೆ ಬಳಕೆ ಮಾಡುತ್ತಿದ್ದ ವಸ್ತುಗಳನ್ನು ಯಾವುದನ್ನ ದೇವಿಯ ಅಲಂಕಾರಕ್ಕೆ ಬಳಕೆ ಮಾಡಬೇಡಿ. ಅಂದರೆ ನೀವು ಬಳಕೆ ಮಾಡ್ತಿದ್ದ ಲಿಪ್ಸ್ಟಿಕ್, ಬಿಂದಿ ಹೆಚ್ಚುವರಿಯಾಗಿ ಇದೆ ಎಂದು ಅದನ್ನು ದೇವಿ ಅಲಂಕಾರಕ್ಕೆ ಬಳಕೆ ಮಾಡೋದು ಸರಿಯಲ್ಲ. ಆದರೆ ಅದರ ಬದಲಾಗಿ ದೇವಿ ಅಲಂಕಾರಕ್ಕಾಗಿಯೇ ನೀವು ಹೊಸದಾಗಿ ಲಿಪ್ಸ್ಟಿಕ್, ಬಿಂದಿ, ಬಳೆ, ಕಾಡಿಗೆ, ಐಲೈನರ್ ಅಥವಾ ಈ ಥರ ಆಭರಣಗಳನ್ನು ಮನೆಗೆ ತರೋದು ಉತ್ತಮ. ದೇವಿಗೆ ಸಾಧ್ಯವಾದಷ್ಟು ಹೊಸ ಶೃಂಗಾರ ಸಾಮಗ್ರಿಗಳನ್ನು ತಂದು ಅವುಗಳನ್ನೇ ಬಳಸಿ. ಲಕ್ಷ್ಮಿ ಮುಖವಾಡ ಗಾತ್ರ ಎಷ್ಟಿರಬೇಕೆಂದು ಹಲವರು ಪ್ರಶ್ನಿಸ್ತಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ, ನಿಮ್ಮ ಅಂಗೈಯಷ್ಟು ಅಗಲದ ಮುಖವಾಡ ತನ್ನಿ. ನೀವು ಶ್ರೀಮಂತರಾಗಿರಬಹುದು, ಅದಕ್ಕಾಗಿ ದೊಡ್ಡದಾದ ಮುಖವಾಡ ತರುತ್ತೇನೆ ಎಂದು ಅಂದುಕೊಳ್ಬೇಡಿ. ಅಂಗೈ ಅಗಲದಷ್ಟು ದೊಡ್ಡದಾದ ಮುಖವಾಡ ಸರಿಯಾದ ಆಯ್ಕೆಯಾಗಿದೆ. ಇನ್ನು ಕೊನೆಯದಾಗಿ ಹಲವು ಜನರ ಪ್ರಶ್ನೆ ಏನಂದ್ರೆ, ಆ ದೇವಿಯ ಹಳೆಯ ಬೆಳ್ಳಿಯ ಮುಖವಾಡವನ್ನ ಕೊಟ್ಟು ಹೊಸದಾಗಿ ಬೇರೆ ಸಾಮಗ್ರಿಗಳನ್ನ ಖರೀದಿ ಮಾಡಬಹುದೇ ಅನ್ನೋದು. ಹೌದು, ಖಂಡಿತವಾಗಿಯೂ ನೀವು ಹಳೆಯ ಮುಖವಾಡವನ್ನ ಕೊಟ್ಟು ಹೊಸ ಸಾಮಗ್ರಿಗಳನ್ನ ಖರೀದಿಸಬಹುದು. ಹಾಗಂತ ನಿಮ್ಮ ಮನೆಗೆ ಬೇಕಾದ ಯಾವುದೋ ವಸ್ತುಗಳನ್ನು ಅಥವಾ ನಿಮ್ಮ ಅಲಂಕಾರಿಕ ಸಾಮಗ್ರಿಗಳನ್ನ ಖರೀದಿ ಮಾಡಬೇಡಿ. ದೇವರಿಗೆ ಬೇಕಾದಂತಹ ದೇವರ ಪೂಜೆಯ ಸಾಮಗ್ರಿಗಳನ್ನ ಖರೀದಿಸುವುದು ಉತ್ತಮ. ವೀಕ್ಷಕರೇ, ಇವಾಗ ನಿಮ್ಮ ಗೊಂದಲಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೇನೆ. ವರಮಹಾಲಕ್ಷ್ಮೀ ಹಬ್ಬದ ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಗೆ ಮುಖವಾಡ ತರುವಾಗ ಈ ಎಲ್ಲ ಅಂಶಗಳು ನೆನಪಿರಲಿ. ವೀಕ್ಷಕರೇ, ಮುಖವಾಡ ಇಲ್ಲದೆ ವರಮಹಾಲಕ್ಷ್ಮೀ ಪೂಜೆ ಮಾಡಬಹುದೇ ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ಒಂದು ವಿಡಿಯೋಗೆ ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗೆ ಇರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.